Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಉಪ್ಪಿನಕಾಯಿ ಇರೋದ್ರಿಂದ ಒಂದು ತುತ್ತು ಜಾಸ್ತಿ ಅನ್ನ ಹೋಗುತ್ತೆ ಅಂತ ಹೇಳ್ತಾರಲ್ವ, ಉಪ್ಪಿನಕಾಯಿ ಇಲ್ಲ ಅಂದರೆ ಊಟ ರುಚಿ ಅನಿಸಲ್ಲ. ಅದಕ್ಕೋಸ್ಕರ ನಾನಿವತ್ತು ಹಿಳ್ಳಿಕಾಯಿ ಉಪ್ಪಿನಕಾಯಿನ ತೋರಿಸ್ತಾ ಇದ್ದೀನಿ. ಕೆಲವ್ರ ಕಡೆ ಇದನ್ನು ಹೆರಳೆಕಾಯಿ ಅಂತ ಕರೀತಾರೆ, ಆದರೆ ನಮ್ಮ ಕಡೆ ನಾವು ಇದನ್ನು ಹಿಳ್ಳಿಕಾಯಿ ಉಪ್ಪಿನಕಾಯಿ ಅಂತ ಕರಿತೀವಿ. ಮೊದಲಿಗೆ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿನ ತಗೊಂಡು ತೊಟ್ಟನ್ನು ಡಿವೈಡ್ ಮಾಡಿ ಅದು ಪಿನ್ನನ್ನ ಸಹಾಯದಿಂದ ಮಧ್ಯೆ ಎಲ್ಲ ಸ್ವಲ್ಪ ಸ್ವಲ್ಪ ಸೀಳ್ಕೊಂಡು ಅದನ್ನು ಬಿಸಿನೀರಲ್ಲಿ ಸ್ವಲ್ಪ ಕುದಿ ಬರೋವರೆಗೆ ಕುದಿಸ್ಕೊತಾ ಇದ್ದೀನಿ. ನೆಕ್ಸ್ಟ್ ಏನಪ್ಪ ಅಂದರೆ ಹಿರಳಿಕಾಯಿನ 3 ದಿವಸಕ್ಕಿಂತ ಮುಂಚೆಗಲೇ ನೀಟಾಗಿ ಕಟ್ ಮಾಡಿ ಉಪ್ಪನ್ನು ಹಾಕಿ 3 ದಿವಸ ಹಾಗೇ ಅದನ್ನು ಬಿಟ್ಟಿದ್ದೀನಿ. ಪ್ರತಿದಿನವೂ ಕೂಡ ಅದನ್ನು ನಾವು ತಿರುಗಿಸ್ತಾನೆ ಇರಬೇಕು. ನೆಕ್ಸ್ಟ್ ಇಲ್ಲಿ ಒಲೆ ಮೇಲೆ ಒಂದು ಬಾಣಲಿಯನ್ನು ಇಟ್ಟು ಸಾಸಿವೆನ ಹಾಕ್ತಾ ಇದ್ದೀನಿ, ಮೆಂತ್ಯ ಸ್ವಲ್ಪ ಹಾಕೋತಾ ಇದ್ದೀನಿ ಮತ್ತು ಜೀರಿಗೆನ ಹಾಕೋತಾ ಇದ್ದೀನಿ. ಇವನ್ನ ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ಸ್ವಲ್ಪ ಹೊತ್ತು ಆರಕ್ಕೆ ಬಿಡೋಣ. ಆರಾದಮೇಲೆ ಮಿಕ್ಸಿ ಜಾರ್ ಒಳಗಡೆ ಇವನ್ನ ಹಾಕೊಳ್ಳೋಣ. ಹಿಳಿಕಾಯಿ ಉಪ್ಪಿನಕಾಯಿ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಫ್ರೆಂಡ್ಸ್, ಗ್ಯಾಸ್ಟ್ರಿಕ್ ಬರಲ್ಲ ಮತ್ತು ಇದರಿಂದ ಚಿತ್ರಾನ್ನ ಮತ್ತು ಜ್ಯೂಸು ತುಂಬ ಚೆನ್ನಾಗಿತ್ತೆ. ನಮ್ಮ ಕಡೆ ಹಿಳ್ಳಿಕಾಯಿ ಅಂತಲೇ ಕರೆಯೋದು, ಕೆಲವ್ರ ಕಡೆ ಇದನ್ನು ಹೆರಳೆಕಾಯಿ ಅಂತ ಕರೀತಾರೆ. ನೆಕ್ಸ್ಟ್ ನಾನು ಅಲ್ಲಿ ಹುರ್ಕೊಂಡಿರೋಂಥ ಮಿಶ್ರಣವನ್ನು ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಂಡಿದ್ದೀನಿ, ಜೊತೆಗೆ ಬೆಳ್ಳುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ. ಅದೇ ರೀತಿ ಒಣಮೆಣಸಿನ್ಕಾಯಿನ ತೊಟ್ಟನ್ನು ಬಿಡಿಸ್ಕೊಂಡು ಅದನ್ನು ಕೂಡ ನಾನು ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಂಡು ಸ್ವಲ್ಪನೇ ನೀರು ಹಾಕೋಬೇಕು, ಜಾಸ್ತಿ ನೀರು ಹಾಕೋಕ್ಕೆ ಹೋಗಬೇಡಿ. ನೀರು ಹಾಕೋದ್ರಿಂದ ಉಪ್ಪಿನಕಾಯಿ ಹಾಳಾಗ್ಬಿಡುತ್ತೆ. ನೆಕ್ಸ್ಟು ಸ್ಟವ್ ಮೇಲೆ ಒಂದು ಬಾಣಲಿಯನ್ನು ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ, ಎಣ್ಣೆ ಹಾಕಿದಷ್ಟು ತುಂಬ ಟೇಸ್ಟಾಗಿರುತ್ತೆ. ಅದಕ್ಕೆ ಅರಿಶಿಣನ ಹಾಕ್ಕೊಳ್ಳೋಣ, ಅಡುಗೆ ಅರಿಶಿಣ ಮತ್ತು ಇಂಗನ್ನು ಹಾಕೋಣ. ಹಾಕಾದಮೇಲೆ ಈಗ ನಾವು ಆಡಿಸ್ಕೊಂಡಿರುವಂತಹ ಮಿಶ್ರಣವನ್ನು ಇದರೊಳಗಡೆ ಹಾಕಿ ಸ್ವಲ್ಪ ಹಸಿ ಸ್ಮೆಲ್ಲು ಹೋಗೋವರೆಗೆ ಅದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಲೋ ಫ್ಲೇಮಲ್ಲೇ ಇಟ್ಕೊಂಡು ನೀಟಾಗಿ ರೋಸ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ನೋಡಿ, ಈ ರೀತಿ ಒಂದು 5 ನಿಮಿಷ ಹಸಿ ವಾಸನೆ ಹೋಗೋವರೆಗೆ ನೀಟಾಗಿ ಇದನ್ನು ರೋಸ್ಟ್ ಮಾಡ್ಕೊಂಡು, ರೋಸ್ಟ್ ಮಾಡಾದಮೇಲೆ ಇದನ್ನು ಆರಕ್ಕೆ ಬಿಡಬೇಕು. ಫುಲ್ಲು ತಣ್ಣಗಾಗಬೇಕು ಫ್ರೆಂಡ್ಸ್. ತಣ್ಣಗಾದಮೇಲೆ ಇಲ್ಲಿ ಮಾಗಿರೋಂಥ ಹಿಳ್ಳಿಕಾಯಿನ ನಾವು ಇದರೊಳಗಡೆ ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ಬೇಕು ಅಂದರೆ ನೀವು ಇದಕ್ಕೆ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ, ನಿಮ್ಗೆ ಆಪ್ಷನಲ್ಲು. ಆದರೆ ನಾವು ಗದ್ದೆಗೆಲ್ಲ ಊಟ ಕಟ್ಟಿ ಕೊಡೋದ್ರಿಂದ ನಮಗೆ ಹಸಿಮೆಣ್ಸಿನ್ಕಾಯಿ ಬೇಕು. ಬಟ್ ತುಂಬ ಚೆನ್ನಾಗಿ ತುಂಬ ಟೇಸ್ಟಾಗಿರುತ್ತೆ. ಫ್ರಿಜ್ ಇಲ್ಲದೆ ಹೋದರೂ ಕೂಡ ಇದನ್ನು ಒಂದು ವರ್ಷದೊಳಗೆ ಇಟ್ಕೋಬೋದು. ಆದರೆ ಇದನ್ನು ಪ್ರತಿನಿತ್ಯ ನಾವು ನೀಟಾಗಿ ಅದನ್ನು ರೊಟೇಟ್ ಮಾಡ್ತಾನೇ ಇರಬೇಕು ಉಪ್ಪಿನಕಾಯಿನ. ಇದು ಟಿಪ್ಸ್ ಏನಪ್ಪ ಅಂದರೆ ಹಾಗೆ ಬಿಡಬಾರ್ದು. ನಾವು ಪ್ರತಿದಿನ ಓಪನ್ ಮಾಡಿ ಇದನ್ನು ನೀಟಾಗಿ ಅದನ್ನು ಮೇಲೆಯಿಂದ ಕೆಳಗೆ ಈ ಥರ ನಾವು ಅದನ್ನು ಬಾಕ್ಸ್ ಒಳಗಡೆ ರೊಟೇಟ್ ಮಾಡ್ತಾಯಿದ್ರೆ ಉಪ್ಪಿನಕಾಯಿ ಒಂದು ವರ್ಷದವರೆಗೂ ಕೂಡ ಇರುತ್ತೆ, ಯಾವುದೇ ರೀತಿ ಏನೂ ಆಗಲ್ಲ. ಫ್ರಿಜ್ ಇಲ್ಲದೆ ಹೋದರೂ ಕೂಡ ಇದನ್ನು ಸ್ಟೋರ್ ಮಾಡ್ಕೊಂಡು ಇಟ್ಕೋಬೇಕು. ಲಾಸ್ಟಲ್ಲಿ ನೋಡ್ಕೋಬೇಕು ಉಪ್ಪಾಗಿದೆಯಾ ಸಪ್ಪೆ ಆಗಿದೆಯಾ ಅಂತ. ಆಗ ಸ್ವಲ್ಪ ನಾವು ಇದಕ್ಕೆ ಉಪ್ಪಿನ ಆ್ಯಡ್ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ friends. Thank you so much.